ಮುರುಗಮಲ್ಲ ದರ್ಗಾಗೆ ಭೇಟಿ ನೀಡಿದ ನೇತ್ರಂ ಚಲನಚಿತ್ರದ ಹೀರೋ 17 ನವೆಂಬರ್ ರಂದು ಬಿಡುಗಡೆಯಾಗಲಿರುವ ನೇತ್ರಂ ಚಿತ್ರ ಸೂಪರ್ ಹಿಟ್ ಆಗುತ್ತಾ? ನೇತ್ರಂ ಚಿತ್ರ chintamani ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯ ತಾಣವಾಗಿರುವ ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿರುವ ಹಜರತ್ ಅಮ್ಮಾಜಾನ್ ಬಾವಾಜಾನ್ ದರ್ಗಾಗೆ ನೇತ್ರಂ ಎಂಬ ಚಲನಚಿತ್ರ ಕನ್ನಡ, ತೆಲುಗು ಭಾಷೆಯಲ್ಲಿ ಮಾಡಿರುವ ನಟ ಗದಗ ಮೂಲದ ದಕ್ಷ ತಮ್ಮ ಸ್ನೇಹಿತರೊಂದಿಗೆ ದರ್ಗಾಗೆ ಭೇಟಿ ನೀಡಿ ಚಿತ್ರ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಯಶಸ್ವಿಯಾಗಲಿ ಎಂದು ಆ ದೇವರಲ್ಲಿ ಕೋರಿಕೊಂಡಿದ್ದಾರೆ. ಈ ಸಿನಿಮಾ chintamani ತಾಲೂಕಿನ ಕೋನಕುಂಟ್ಲು ಬೆಟ್ಟದ ತಪ್ಪಲಿನಲ್ಲಿ ಸೇರಿದಂತೆ ಬೆಂಗಳೂರು, ಬಾಗೇಪಲ್ಲಿ, ಮಡಿಕೇರಿ ಕಡೆ ಶೂಟಿಂಗ್ ಮಾಡಿದ್ದು ಹೊಸಬರಿಂದ ಹೊಸ ಪ್ರಯತ್ನವಾಗಿದೆ. ಈ ಸಂದರ್ಭದಲ್ಲಿ ಅವರ ಜೊತೆಯಲ್ಲಿ ಮಕ್ತುಮ್ ಪಟೇಲ್, ಶೇಖ್ ಸಾಬಿರ್, ಪ್ಯಾರಿಜಾನ್, ನಜೀರ್ ಸೇರಿದಂತೆ ಮತ್ತಿತರರು ಇದ್ದರು.